ತುಂಬ ದಿನದಿಂದ ಗ್ರೀನ್ ಪ್ಲಾಂಟ್ ಮಾಡಬೇಕು ಅಂತೇಳಿ ಭಾರಿ ಆಸೆ ಇತ್ತು. ಬಟ್ ಏನು ಅಂತಂದರೆ ಫೈನಾನ್ಷಿಯಲ್ ಪ್ರಾಬ್ಲಮಿಂದ ಮಾಡೋಕ್ಕಾಗಿರಲಿಲ್ಲ.
ಓಕೆ.
ಇವತ್ತು ಏನೋ ಒಂದು ಇಂಟ್ರೆಸ್ಟ್ ಕೊಟ್ಟು ಮಾಡೋಣ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಮಾಡ್ತಾಯಿದ್ದೀವಿ. ನಿಮ್ಮನ್ನು ಕರ್ಸಿದ್ದೀವಿ.
ಹಾಂ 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 ಹಾಂ
ನೀವು ಪಾಪ ಹಾವೇರಿಯಿಂದ ಬಂದಿದ್ದೀರ, ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ ಮಾಡೋಣ. ಹಾವೇರಿ, ಮೈಸೂರು ಅದು ಇಂಪಾರ್ಟೆಂಟ್ ಅಲ್ಲ. ಒಬ್ಬ ರೈತರಿಗೆ ಸ್ಪಂದಿಸೋದು ಭಾಳ ಇಂಪಾರ್ಟೆಂಟು. ನಿಮ್ಮ ಉತ್ಸಾಹಿ ಕುಟುಂಬ ಅಥವಾ ನೀವು ಉತ್ಸಾಹದಿಂದ ಇರುವಂಥ ವ್ಯವಸ್ಥೆ ಒಳಗಡೆ ನಾವು ಏನಾದ್ರು ಸ್ವಲ್ಪ ಕೈ ಜೋಡಿಸಿದ್ರು ನಾಲ್ಕಾರು ಜನರಿಗೆ ಇದು ಒಂದು ಮಾದರಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಇದೊಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾತಾಡ್ತಾ ಇದ್ದೀನಿ. ಸರ್, ಈಗ ಇದು ಎಷ್ಟು ಎಕರೆ ಬರುತ್ತೆ ನಿಮ್ಮದು?
ಸರ್, ಇದು ಹತ್ತು ಎಕರೆ ಲ್ಯಾಂಡ್.
ಹಾಂ ಹಾಂ
ಏಳ್ನೂರ ಅರವತ್ತೆಂಟು ಗಿಡ ಇದ್ದಾವೆ
ಅಂದರೆ ಡಿಸ್ಟೆನ್ಸ್ ಏನೇನು ಮಾಡಿದ್ರಿ ಗಿಡದಿಂದ?
ಸರ್. ಎಂಟು ಎಂಟು ಮಾಡಿದ್ದೀವಿ.
ಎಂಟು ಎಂಟು ಇದೆ, ಹಾಗಾಗಿ ಗಿಡದ ಸಂಖ್ಯೆ ಜಾಸ್ತಿ ಆಗಿ ಕೊಡ್ತಿದೆ.
ಹಾಂ
ಸರ್, ಈಗ ಈ ಗಿಡದ್ದು ಏಜ್ ಎಷ್ಟಿರ್ಬೋದು ಈಗ ಇದು?
ಸರ್, ಜೂನ್ ಹತ್ತಕ್ಕೆ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ ಸರ್.
ಇವತ್ತು ನನಗೆ ಇವತ್ತು ಎಷ್ಟು ತಾರೀಕು? ಹದಿನೈದು ಹದಿನೈದು ಜುಲೈ ಹದಿನೈದು ಅಲ್ಲ, ಅಂದರೆ ಎರಡು ವರ್ಷ ಒಂದು ತಿಂಗಳು, ಅಲ್ಲಿಗೆ ಇಪ್ಪತ್ತೈದು ತಿಂಗಳು ಗಿಡ, twenty five day months total ಚೆನ್ನಾಗಿದೆ.
ಜುಲೈ ಹದಿನೈದು. ಹಾಂ, ಎರಡು ವರ್ಷ ಒಂದು ತಿಂಗಳಾಗಿದೆ ಸರ್. ಹಾಂ, ಇಪ್ಪತ್ತೈದು ತಿಂಗಳು. ಹ್ಞೂ
ಓವರಾಲಾಗಿ ನಾನು ಹೇಳ್ದಂಗೆ ಬೇರೆ ಕಡೆ ನಾನೆಲ್ಲ ನೋಡ್ತಾನಲ್ಲ ಅಡಿಕೆ ತೋಟಗಳು, ನಿಮ್ಮದು ಚೆನ್ನಾಗಿದೆ ಅಂತ ನನಗನ್ಸುತ್ತೆ.
ಹಾಂ
ಕೆಲವೊಂದು ಪ್ರಾಬ್ಲಮನ್ನು ಬಿಟ್ಟರೆ ನೀವು ಬೇಸಿಗೆಯಲ್ಲಿ ಏನು ತೊಂದರೆ ಇತ್ತು ಅದು ಪಾಪ ಅಡ್ವೈಸ್ ಬೇಕಾಗಿತ್ತು, ಅಥವಾ ನೀವು ಅದನ್ನು ಎಷ್ಟು ಕೆಲವೊಂದಿಷ್ಟು ಮಿಸ್ಟೇಕ್ ಮಾಡಿಕೊಂಡ್ರು ಗೊತ್ತಾಗಿಲ್ಲ, ಅಥವಾ ಗೊತ್ತಿದ್ದು ನೀವು ಬಿಟ್ಟಿರೋ ಅಂತ ಗೊತ್ತಿಲ್ಲ. ತಾವು ಏನು ಎಜುಕೇಷನ್ ಮಾಡ್ಕೊಂಡಿದ್ದು?
ಸರ್, ನಮ್ಮ ಡಿಗ್ರಿ ಆಗಿದೆ.
ಡಿಗ್ರಿ ಆಗಿದೆ. ಅಗ್ರಿಕಲ್ಚರಲ್ ಆಸಕ್ತಿ ಇತ್ತು, ಅಗ್ರಿಕಲ್ಚರ್ನ ಜ ಮೇನ್ ಅಂತ ಆಯ್ಕೆ ಮಾಡಿಕೊಂಡು ಇವತ್ತು ಕುರಿ ಉದ್ಯಮನೂ ಸಹಿತ ಮಾಡ್ಕೊಂಡಿದ್ದೀರಿ ಅಂತ ಹೇಳಿದರೆ.
ಹಾಂ ಹಾಂ, ಫಾರಮ್ ಇದೆ.
ಹಾಂ, ಇನ್ನೂ ನಾನು ವಿಸಿಟ್ ಮಾಡಿಲ್ಲ. ಅಡಿಕೆ ತೋಟಕ್ಕೆ ಬಂದಿದ್ದೀನಿ ಸರ್. ಇಲ್ಲಿರುವಂಥ ಪ್ರಾಬ್ಲಮು ಮೈಟ್ಸ್ ತ್ರಿಪ್ಸು ಭಾಳ ಕಾಡಿದೆ ನಿಮಗೆ. ಸ್ವಲ್ಪ ಮೈಕ್ರೋನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಕೆಲವೊಂದು ಹತ್ರ ಇದೆ. ಜೊತೆಗೆ ಈ ಕ ನಾವು ಕಾಂಡವನ್ನು ಕೆತ್ತು ತಿನ್ನುವಂಥದ್ದು, ಈಗೇನು ನಾವು ಸ್ನೈಲ್ ಕಿಲ್ ಅಂತ ಬರುತ್ತೆ ಇದಕ್ಕೆ ಒಂದು ಕೆಮಿಕಲ್ಲು, ಅದನ್ನು ಅಪ್ಲೈ ಮಾಡಬೇಕಾಗತ್ತೆ. ಈ ಒಂದು ಕಾಂಡದ ನಾನು ತೋರಿಸ್ತದೆ ನಾನು ಆಲ್ರೆಡಿ ವಿಡಿಯೋದಲ್ಲಿ. ಇದು ಭಾಳ ಕಡೆ ರೈತರಿಗೆ ಪ್ರಾಬ್ಲಮ್ ಕಾಣ್ತದೆ. ಯಾರ್ಯಾರು ಎಷ್ಟೆಷ್ಟು ಮಟ್ಟಕ್ಕೆ ಲಕ್ಷ್ಯ ಮಾಡಿದರೆ ಗೊತ್ತಿಲ್ಲ. ಈ ಥರ ಕಾಂಡಗಳಲ್ಲಿ ಇತ್ತು ಅಂದರೆ ಸ್ವಲ್ಪ ಅದು ಬೇಗ ನೀವು ಅದನ್ನು ಅಪ್ಲೈ ಮಾಡಲೇಬೇಕು. ಯಾಕಂದರೆ ಇದಕ್ಕೆ ಸುಮ್ಮನೆ ಯಾವುದೇ ಕೆಮಿಕಲ್ ಹೊಡೆದೇ ಕಂಟ್ರೋಲ್ ಆಗಿಲ್ಲ ಸರ್ ಅಂತ ಅನ್ಕೊಂತ ಕೂಡೋದು ಬೇಡ. ಪ್ರತಿ ಹಂತದಲ್ಲೂ ನಿಮ್ಮ ತೋಟದಲ್ಲಿ ಎಲ್ಲ ಕಡೆ ಗಿಡದಲ್ಲೂ ಇದೆ ಅದು ನಿಮ್ಮದು. ಹಾಗಾಗಿ ಇದನ್ನು ಹಾಂ ಎಲ್ಲ ಕಡೆಯೂ ಇದೆ.
ಎಲ್ಲ ಗಿಡದಲ್ಲೂ ಸಿಕ್ಕಾಪಟ್ಟೆ ಆಗಿದೆ ಸರ್ ಈ ಸತಿ ಅಂತೂ.
ಬಡ್ಡೆನ ಬಡ್ಡೆನ ಸೀಪ್ತಾ ಇದೆ ಅದು.
ಲಾಸ್ಟ್ ಇಯರ್ ಇದೆಲ್ಲ ಇರಲಿಲ್ಲ, ಈ ವರ್ಷ ಸಿಕ್ಕಾಪಟ್ಟೆ ಆಗಿದೆ.
ಹಾಂ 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 ಸ್ನೈಲ್ ಒಂದು ಕೀಟ ಇದಕ್ಕೆ ಸಮಸ್ಯೆ ಮಾಡ್ತದೆ. ಹಾಗಾಗಿ ನೀವು ಅದನ್ನೊಂದು ಅಪ್ಲೈ ಮಾಡಿಕೊಳ್ರಿ ಸರ್. ಈಗ ನಮ್ಮದನ್ನು ನೀವು ಆಸಕ್ತಿಯಿಂದ ಮಾಡೋಕೆ ರೆಡಿ ಇದ್ದರೆ, ಅಂದರೆ ಗ್ರೀನ್ ಪ್ಲಾಂಟನ್ನೇ ಆಯ್ಕೆ ಮಾಡಬೇಕು ಅಂತೇಳಿ ಬ ಬರ್ರಿ ಬರ್ರಿ ಅಂತೇಳಿ ಭಾಳ ವರ್ಷದಿಂದ ಮಾತಾಡ್ತಿದ್ರಿ. ಇವತ್ತು ಆಲ್ರೆಡಿ ತೋಟಕ್ಕೆ ವಿಸಿಟ್ ಮಾಡಿದೆ. ನನಗೇನು ಉದ್ದೇಶ ಅಂದರೆ ಈ ವಿಡಿಯೋ ಮತ್ತೆ ನಿಮಗೆ ಬೇಕಂದ್ರೂ ಸಿಗಲ್ಲ, ಯಾಕಂದರೆ ಈ ಒಂದು ಸಾಕ್ಷಿಗಿರಲಿ ಅನ್ನೋ ಉದ್ದೇಶಕ್ಕೆ.
ಹೌದು.
ಪ್ಲಸ್ ಇವತ್ತೇ ಏನು ನಿಮ್ಮದು ಸ್ಪಾಟಲ್ಲಿ ಇತ್ತು ಪ್ಲಾಟು, ಇನ್ನು ಮುಂದೆ ಏನಾಯಿತು ಅಂತ ಗೊತ್ತಾಗೋ ಉದ್ದೇಶಕ್ಕೆ. ಅದು ನಿಮ್ಮದು ಡಲ್ ಇರುವಂಥ ಜಾಗ. ಈಗೇನು ನೀವು ಪೈಪ್ ಹಾಕ್ಕೊಂಡಿರಿ ಇಲ್ಲಿ, ಹಾಂ ಹಾಂ ನೀವು ಪೈಪ್ ಜೋಡಿಸಿದ್ರಲ್ಲ ಈ ಜಾಗ ಇದು ಸೆಂಟ್ರಲ್ ಇದೆ, ಹೌದಾ?
ಹಾಂ, ಇದೇನು ಈಗ ನಿಂತಿದ್ದೀವೋ ಇದೆಲ್ಲ ಗಿಡಗಳು ಡಲ್ ಇರೋ ಅಂತ ಹತ್ರನೇ ನಿಂತಿದ್ದೀವಿ. ಹಾಂ, ಹೌದು
ನಿಮ್ದು ಎರಡು ಹೊಲಕ್ಕೆ ಸೆಂಟ್ರಲ್ ಇರುವಂಥ ಜಾಗ ಇದು.
ಹೌದು
ಇದನ್ನು ಆಯ್ಕೆ ಮಾಡ್ಕೊಂಡು ಮತ್ತು ಎಲ್ಲಿ ಜಮೀನು ಡೌನ್ ಇದೆಯೋ ಆ ಭಾಗದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾನೆ.
ಹೌದೌದು.
ಕಾರಣ ಏನು ಅಂದರೆ ಇಂಥ ಒಂದು ಭಾಗದಲ್ಲಿ ನಾವು ಬದಲಾವಣೆ ತೋರಿಸಿದಾಗ ನಿಮ್ಗೆ ಅನುಕೂಲ ಆಗುತ್ತೆ ಅಂತ.
ಈಗ ಚೆನ್ನಾಗಿರೋ ಹತ್ರ ಮಾಡಿ ತೋರ್ಸೋದ್ಕಿಂತ ಗಿಡ ಎಲ್ಲಿ ಡಮ್ಮಿ ಇರ್ತಾವೋ ಅಲ್ಲೇ ಮೆಡಿಸಿನ್ ಪ್ರೂವ್ ಮಾಡ್ಬೇಕಲ್ಲ.
ಎಸ್ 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 ಹಾಂ ಓಕೆ. ಹಾಂ ಸರ್, ಈಗ ನಾನು ಅಲ್ಲಿಂದ ಇಲ್ಲಿ ತನಕ ಬಂದಿದ್ವಿ, ನಿಮ್ಮದು ತೋಟ ನೋಡೋಣ, ಈಗೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಸರ್. ಈಗ ನೀವು ನಾನು ಹೇಳಿದಂಥ ಕಂಡೀಷನ್ಸ್ ಎಲ್ಲ ಒಪ್ಕೊಳಕ್ಕೆ ರೆಡಿ ಇದ್ದರೆ, ನಾವು ಹೇಳಿದಂಥ ಟೈಮ್ ಟು ಟೈಮ್ ಏನು ಕೆಲಸ ಮಾಡ್ಬೇಕು ಅದನ್ನು ಮಾಡ್ಕೊಂಬಂದರೆ, ನಾನು ಈ ತೋಟನ ಜವಾಬ್ದಾರಿ ತೊಗೊಂಡು ನಿಮಗೆ ಮುಂದಿನ ವರ್ಷಕ್ಕೆ ನಾನು ಗರ್ಭ ಬರುವಂಥ ವ್ಯವಸ್ಥೆಗೆ ತರ್ಬೋದು. ಯಾಕಂದರೆ ಈಗ ನಾವು ಆಲ್ರೆಡಿ ಮೂರು ವರ್ಷದ್ದು ಮೂರು ವರ್ಷ ಎಂಟು ತಿಂಗಳಲ್ಲಿ ಕಾಯಿ ಕಟ್ಟಿಂಗ್ ಮಾಡಿದ ವಿಡಿಯೋಗಳು ನೀವು ನೋಡ್ತಾ ಇದ್ದೀರ ಆಲ್ರೆಡಿ.
ಹೌದೌದು, ನೋಡಿದ್ದೀವಿ ಸರ್, ಸುಮಾರು ನೋಡಿದ್ದೀವಿ.
ನಾಲ್ಕು ವರ್ಷ ಕಟ್ಟಿಂಗ್ ಮಾಡಿದ್ದೀರ ಆಲ್ರೆಡಿ. ಪ್ಲಸ್ ಅವ್ರ ರೈತರ ನಂಬರು ಆಲ್ರೆಡಿ ಕೊಟ್ಟಿದ್ದೀವಿ.
ಹೌದು, ಅವ್ರ ಹತ್ರನೂ ಮಾತಾಡಿದ್ದೀವಿ, ಹಾಗಾಗಿ.
ಹಾಗಾಗಿ ನನ್ನ ಹಾಂ ನನ್ನ ವಿಡಿಯೋಗಳಲ್ಲಿ ಏನು ಅಂದರೆ ಸ್ಪೆಷಲ್ಲು, ನೀವು ರೈತರ ನಂಬರ್ನೇ ಡೈರೆಕ್ಟಾಗಿ ಕೊಡ್ತೀನಿ, ನಿಮ್ಮ ನಂಬರ್ನು ನಾನು ರೈತರಿಗೆ ಕೊಡ್ತೇನೆ. ಕಾರಣ ಏನಂದರೆ ಮುಚ್ಚಿಡುವಂಥ ವಿಷಯ ಅಲ್ಲ ಇದು.
ಹೌದು
ರೈತರಿಗೆ ಓಪನ್ ವಿಷಯ ಬಿಡಲಿ, ಯಾರಾದರೂ ಏನೇ ಬಂದರೂ ಏನೇ ತಪ್ಪು ಒಪ್ಪು ಏನಿದ್ರು ಡೈರೆಕ್ಟಾಗಿ ರೈತರ ಜೊತೆ ಡಿಸ್ಕಸ್ ಮಾಡ್ಕೊಂಡ್ಬಿಟ್ರೆ ಇನ್ನೂ ಕ್ಲಿಯರಿಟಿ ಮಾಡ್ಕೋಬೋದು. ಯಾಕಂದ್ರೆ ಸಾಕಷ್ಟು ಜನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕಂಪ್ನಿ ಅದು ಇದು ಅಂತೇಳಿ ಭಾಳಷ್ಟು ಜನ ಮಾಡ್ತಿರ್ತಾರೆ. ಅದು ವಾಸ್ತವಕ್ಕೆ ಎಷ್ಟು ಹತ್ತಿರ ಇರುತ್ತೋ ಗೊತ್ತಿಲ್ಲ, ಆದರೆ ಅಲ್ಲಿ ರೈತರ ನಂಬರ್ ಕೊಡೋಲ್ಲ.
ಹೌದು
ಈಗ ನಮ್ಮ ಉದ್ದೇಶ ಏನಂದರೆ ರೈತರಿಗೆ ವಾಸ್ತವಿಕ ವಿಚಾರ ಮುಟ್ಲಿ ಅನ್ನೋದು. ಯಾಕಂದ್ರೆ ಎಲ್ಲೂ ಮೋಸ ಆಗಬಾರ್ದು ರೈತರಿಗೆ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಕೊಡ್ತಾ ಇದ್ದೀನಿ.
ಹೌದು ಸರ್, ಹೌದು
ಹಾಗೆ ನೀವು ಸಹಿತ ಬೇರೆ ರೈತರಿಗೆ ಅನೇಕ ಜನರಿಗೆ ಕಾಲ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಆದಮೇಲೆ ನನ್ನ ಹತ್ರ ವೆರಿಫೈ ಮಾಡ್ಕೊಂಡು ನೀವು ಪೇಮೆಂಟ್ ಹಾಕಿದ್ದು, ಹೌದಾ?
ಹೌದು ಹೌದು.
ಹಾಗಾಗಿ ನಿಮ್ಮ ಮುಂದೆ ಇವತ್ತು ಹಾಂ ಹಾಂ ಇವತ್ತು ಆರ್ಥಿಕವಾಗಿ ತ್ರಾಸಿದ್ರು ಸಹಿತ ರೈತರಿಗೆ ವಾಸ್ತವ ಗೊತ್ತು ಮಾಡಬೇಕು ಮತ್ತು ಆ ಒಂದು ನಿಜವಾದಂಥ ವಸ್ತುಸ್ಥಿತಿ ಅರ್ಥ ಮಾಡ್ಕೊಂಡು ಅವ್ರಿಗೆ ಸ್ಪಂದಿಸ್ಬೇಕು.
ಸಿಕ್ಕಾಪಟ್ಟೆ ರೈತರಿಗೆಲ್ಲ ಕಾಲ್ ಮಾಡಿ ಆಮೇಲೆ ನಿಮಗೆ ಪೇಮೆಂಟ್ ಎಲ್ಲ ಮಾಡಿ.
ಬಿಟ್ಟರೆ ನಾವು ಸುಮ್ಮನೆ ಬರೀ ಬಾಯಿ ಮಾತಲ್ಲಿ ಹೇಳೋದ್ರಿಂದ ಆಗಲ್ಲ. ಹಾಗಾಗಿ ಒಂದು ವಾಸ್ತವಕ್ಕಾಗಿನೇ ಇದೊಂದು ವಿಡಿಯೋ ಪ್ರೂಫ್ ಆಗಿರಲಿ ಅಂತೇಳಿ ನಿಮ್ಮದು ಒಂದು ವಿಡಿಯೋ ಮಾಡ್ಕೊತಂದ್ರೆ ಸರ್, ಈಗ ತಮ್ಮ ನನ್ನ ಕಂಡೀಷನ್ಸಿಗೆ ತಾವು ಎಲ್ಲರೂ ಒಪ್ಕೊಳಕ್ಕೆ ರೆಡಿ ಇದ್ದಾರೆ. ನಂದೇನು ಅಂದರೆ ಕನಿಷ್ಠ ವರ್ಷಕ್ಕೆ ಎರಡು ಹಂತಲ್ಲಿ ಅಪ್ಲೈ ಮಾಡೋದು, ಸ್ಪ್ರೇ ಮಾಡುವಂಥದ್ದು ಟೈಮಲ್ಲಿ ಒಂದು ಸರಿ ಇರ್ಬೋದು ಅಥವಾ ಎರಡು ಟೈಮ್ ಬರ್ಬೋದು ಬೇಸಿಗೆ ಟೈಮಲ್ಲೇ.
ಸರಿ
ಆ ಸಂದರ್ಭದಲ್ಲಿ ಏನು ಬರುತ್ತೋ ಅದನ್ನು ನೋಡಿಕೊಂಡು ನಾನು ಗೈಡ್ ಮಾಡ್ತಾ ಹೋಗ್ತೇನೆ. ಮತ್ತು ನಂದು ಅನಿವಾರ್ಯ ಬಂದರೆ ಮೂರು ತಿಂಗಳಿಗೆ ಒಂದು ಸರಿ ವಿಸಿಟ್ ಇರುತ್ತೆ, ಮಧ್ಯದಲ್ಲಿ ಬಂದರೆ ಆರು ತಿಂಗಳಿಗೆ ಒಂದು ಸರಿ ವಿಸಿಟ್ ಇದ್ದೇ ಇರುತ್ತೆ ಪ್ಲಾಟಿಗೆ ಬರೋಂಥದ್ದು. ಅದು ನೋಡ್ಕೊಂಡು ರೆಡಿ ಮಾಡ್ತೀವಿ. ವರ್ಷದಲ್ಲಿ ಎರಡು ಹಂತಲ್ಲಿ ಒಂದು ಲಿಕ್ವಿಡ್ ಒಂದು ಗ್ರ್ಯಾನುಲ್ಸ್ ಏನಿರುತ್ತೋ ಅದನ್ನು ಮಾಡ್ಕೊಂಡು ಹೋಗ್ಬೇಕು. ಸ್ಪ್ರೇದಲ್ಲಿ ನಾನು ಏನು ಹೇಳ್ತೇನೆ ಆ ಟೈಮಲ್ಲಿ ಸ್ಪ್ರೇ ಒಂದು ಮಾಡ್ಕೋಬೇಕು.
ಸರಿ.
ಇದು ಬಿಟ್ಟರೆ ಬೇರೆ ಅದನ್ನು ಏನು ಅಪ್ಲೈ ಮಾಡೋಂಗಿಲ್ಲ ನೀವು. ನಿಮ್ಮದು ಸಹಜ ಕೃಷಿ ಪದ್ಧತಿಯಲ್ಲಿ ಏನಿದೆ ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ ಅಥವಾ ನಿಮ್ದು ಏನು ಸಿಗುತ್ತೋ ಅದನ್ನು ನೀವು ಬಳಕೆ ಮಾಡ್ಬೋದು, ಅದು ಬೇಡ ಅಂತ ನಾನು ಹೇಳಲ್ಲ.
ಹ್ಞೂ
ಪ್ಲಸ್ ಅದು ಮಣ್ಣಿಗೆ ಅವಶ್ಯಕತೆ ಇದ್ದರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅದು ಕೊಡ್ರಿ ಅಂತ ಹೇಳ್ತೀನಿ. ಮಣ್ಣಿಗೆ ಅವಶ್ಯಕತೆ ಇಲ್ಲ ಅಂದರೆ ನೀವು ಎಕ್ಸಸ್ ಆಗಿ ಖರ್ಚು ಮಾಡೋದು ಬೇಡ, ಅದು ಕೊಂಡ್ಕೊಂಬರೋದಾದರೆ ನಿಮ್ಮ ಮನೆಯದೇ ಇದ್ದರೆ ನೀವು ಅಪ್ಲೈ ಮಾಡ್ಕೋಬೋದು. ಹಾಗಾಗಿ
ಸರ್, ಇನ್ನೊಂದು ಕೆಲವರೆಲ್ಲ ಏನು ಹೇಳ್ತಾರೆ ಅಂತಂದ್ರೆ ತಿಪ್ಪೆ ಗೊಬ್ಬರನು ನಮ್ದ್ರ ಜೊತೆಲಿ ಹಾಕಿ ಅಂತ ಹೇಳಿ ಹೇಳ್ತಾರೆ.
ಹಾಂ ಹಾಂ
ಬಟ್ ಇವತ್ತಿನವರೆಗೂ ನೀವು ಯಾವುದೇ ವಿಡಿಯೋಗಳಲ್ಲಿ ತಿಪ್ಪೆ ಗೊಬ್ಬರನು ನಮಗೆ ಬೇಕು, ಇದು ಕೊಡ್ಲೇಬೇಕು ಅಂತ ಯಾವ್ದ್ರಲ್ಲೂ ಹೇಳಿಲ್ಲ. ನಿಮಗೆ ಇಷ್ಟ ಇದ್ರೆ ಹಾಕಿ ಅಂತ ಹೇಳಿ ಹೇಳಿದ್ದೀರ.
ಸರ್ ಏನು ಅಂದರೆ ಅವಶ್ಯಕತೆ ಇದ್ದರೆ ಮಾತ್ರ ಅದನ್ನ ಕೊಡಬೇಕಾಗತ್ತೆ.
ಹಾ
ಹಾಗಂತ ಬಿಟ್ಟು ಸುಮ್ಮನೆ ಎಲ್ಲರಿಗೂ ಮಾಡೋಕೆ ಹೋದ್ವಿ ಅಂದರೆ ರೈತರಿಗೆ ಎಕ್ಸಸ್ ಖರ್ಚು ಬರುತ್ತೆ.
ಹೌದು,
ಯಾಕಂದರೆ ಯಾವುದೂ ಫ್ರೀ ಸಿಗಲ್ಲ ಇವತ್ತು. ಹಾಗಾಗಿ ನಮ್ಮದನ್ನು ಖರ್ಚು ಮಾಡೋದು ಅದನ್ನು ಖರ್ಚು ಮಾಡೋದು ಅವ್ರಿಗೆ ಏನಾಗುತ್ತೆ, ಈ ಜೀವಾಮೃತ ಮಾಡು ಅದು ಮಾಡಿ ಇದು ಮಾಡಂದಾಗ ಅವ ಈಗ ಆ ದನಗಳೇ ಇಲ್ಲ ಎಷ್ಟೋ ಕಡೆ, ಎಷ್ಟೋ ಕಡೆ ದನಗಳೇ ಇಲ್ಲ.
ಯಾವ್ದು ಮಾಡೋದು ಅನ್ನೋದು ತಲೆ ಕೆಟ್ಟೋಗುತ್ತೆ ರೈತರಿಗೆ.
ಇವತ್ತು ಮಾಡುವಂಥ ಕೆಲಸಕ್ಕೆ ಲೇಬರ್ ಸಿಗಲ್ಲ. ಈ ಸಂದರ್ಭದಲ್ಲಿ ಮತ್ತೆ ಇದನ್ನು ಮಾಡೋದು ಅದನ್ನು ಮಾಡೋದಾದ್ರೆ ಮತ್ತೆ ನಿಮ್ದು ಏನು ಮಾಡುತ್ತೆ ಅನ್ನೋಂಥದ್ದು ಕಲ್ಪನೆ ಜನರಲ್ ಬರುತ್ತೆ ಕ್ವಶನ್.
ಹ್ಮ್
ಆ ಕ್ವಶನಿನ ಉತ್ತರ ಕೊಡೋದು ಕಷ್ಟ. ಹಾಗಾಗಿ ನಾನು ಹೇಳೋದು ಪೂರ್ಣ ಪ್ರಮಾಣದ ಇನ್ವಾಲ್ವ್ ಆಗ್ರಿ, ಅದ್ರ ಅವಶ್ಯಕತೆ ಇದ್ದರೆ ಅದನ್ನ ಗೈಡೆನ್ಸ್ ತೊಗೊಂಡು ಮಾಡ್ರಿ. ಯಾಕಂದ್ರೆ ನಾನು ಅದಕ್ಕೆ ಬೇಕಾದಂಥ ವಿಚಾರಗಳನ್ನ ತಿಳಿಸಿ ಹೇಳೋಕ್ಕೆ ನಾವು ರೆಡಿ ಇದ್ದಾವೆ. ಹಾಗಾಗಿ ಸುಮ್ಮನೆ ಎಕ್ಸಸ್ ಆಗಿ ನೀವು ಖರ್ಚು ಮಾಡೋದು ಯಾವುದಕ್ಕೂ ಬೇಡ ಅನ್ನೋ ಉದ್ದೇಶಕ್ಕೆ ಹೇಳಿದ್ದು. ಅದು ವಿನಿಯೋಗ ಆಗಬೇಕು ಅನ್ನೋ ಉದ್ದೇಶ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಅದು ತಪ್ಪು ಅಂತ ನಾನು ಹೇಳಲ್ಲ. ತಿಪ್ಪೆ ಗೊಬ್ಬರ ಕುರಿ ಗೊಬ್ಬರ ಅದು ಮೂಲನೇ, ಆದರೆ ಅದು ಒಂದನ್ನೇ ಇಟ್ಕೊಂಡ್ಬಿಟ್ಟು ನಾವೆಲ್ಲ ಸರಿ ಮಾಡ್ತೀವಿ ಅನ್ನೋದು ತಪ್ಪಾಗುತ್ತೆ.
ಹೌದು, ತಪ್ಪು.
ಯಾಕಂದರೆ ಇವತ್ತು ಹೈಬ್ರಿಡ್ ಬೆಳೆಗಳಾಗಿರೋದ್ರಿಂದ ನಾವು ಸಹಜ ಕೃಷಿ ಪದ್ಧತಿಯಲ್ಲಿ ಒಂದು ಲಿಮಿಟ್ ಇರುತ್ತೆ, ಅದನ್ನು ಬಿಟ್ಟು ದಾಟೋಕ್ಕಾಗಲ್ಲ ನಾವು. ಹೀಗಾಗಿನೇ ರೈತರು ಇವತ್ತು ಕೆಮಿಕಲ್ ಹೋಗ್ತಾರೆ. ಆ ಕೆಮಿಕಲಿಂದ ಹೊರಗೆ ಹೋಗ್ಬೇಕು. ಕೆಮಿಕಲ್ ಬೇಡ, ಭೂಮಿಗೆ ವಿಷ ಮಾಡುತ್ತೆ, ಸಂಪೂರ್ಣ ಭೂಮಿ ಹಾಳಾಗುತ್ತೆ, ಅದ್ರ ವ್ಯವಸ್ಥೆನೇ ಕೆಟ್ಟು ಹೋಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಸಹಜ ಕೃಷಿ ಪದ್ಧತಿ ತಂದಿರೋದು. ಹಾಗಾಗಿ ಜೈವಿಕ ಉತ್ಪನ್ನಗಳ ಮೂಲಕ ಅದನ್ನು ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಕೊಡೋಂಥದ್ದು ಮತ್ತು ನಿರಂತರವಾಗಿ ಬೆಳೆ ಬರಬೇಕು. ಒಂದು ವರ್ಷ ಬಂದುಬಿಟ್ಟು ಹೆಚ್ಚಾಯಿತು, ಕಡಿಮೆ ಬಿದ್ದುಬಿಡ್ತು, ಪೂರ್ತಿ ಗಿಡ ಹಾಳಾಯಿತು ಅನ್ನೋದಲ್ಲ ಇದು.
ಹೌದು
ಪ್ರತಿ ವರ್ಷ ನೀವು ಏನಾದ್ರು ನಮ್ಮ ಗ್ರೀನ್ ಪ್ಲಾಂಟನ್ನು ಮೂರು ವರ್ಷ ನೀವು ಬಳಸಿ ನಂತರದಲ್ಲಿ ಬಿಟ್ಟರೂ ಸಹಿತ ಎರಡು ವರ್ಷ ಮೂರು ವರ್ಷ ಬಿಟ್ಟು ಆಮೇಲೆ ಬಂದರೂ ನಿಮ್ಮ ಗಿಡ ಹಾಳಾಗಲ್ಲ.
ಬೆಳೆ ತೊಂದರೆ ಕಾಡಲ್ಲ. ಯಾಕಂದ್ರೆ ತೊಂದರೆ ಇಳುವರಿ ಸಿಮ್ ಸೇಮ್ ಬಂದೇ ಬರುತ್ತೆ. ಆ ಲೆವೆಲಿಗೆ ಭೂಮಿಗೆ ಜೀವ ಕೊಡೋಂಥ ಕೆಲಸ ಆಗಿರೋದ್ರಿಂದ ನಿರಂತರತೆ ಇರುತ್ತೆ ಇಲ್ಲಿ. ಹಾಗಾಗಿ ತಾವು ಇದಕ್ಕೆಲ್ಲ ಒಪ್ಪಿಗೆ ಇದ್ದರೆ ಸರ್, ನನ್ನ ಕಂಡೀಷನ್ ತಾವು ಒಪ್ಕೊಂಡಿದ್ರೆ, ಮತ್ತು ನಾನು ಯಾಕಂದ್ರೆ ಸುಮ್ಮನೆ ಬಂದ್ವಿ ಹೋದ್ವಿ ಅನ್ನೋ ಥರ ಆಗಬಾರ್ದು, ಎಲ್ಲರಿಗೆ ಕೊಟ್ಟರು ಹೋದ್ರು ಅನ್ನೋ ಥರ ಆಗಬಾರ್ದು. ಈ ವಿಡಿಯೋ ನೂರಾರು ಜನರಿಗೆ ಸ್ಫೂರ್ತಿ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ನಿಮ್ದೊಂದು ವಿಡಿಯೋ ಮಾಡ್ಕೊಂತಂದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಕೊಡಿರಿ,
Sir, contact number nine four eight one eight eight three two eight two six six.
mobile number ಹೇಳಿ. Nine four eight one eight three two eight two six Santosh Kumar sir.
ಆಯ್ತು,
ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಕ್ಲಾರಿಫಿಕೇಷನ್ ಬೇಕಿದ್ರೆ ನಮ್ಮ ರೈತರು ಡೈರೆಕ್ಟಾಗಿ ಯಾರಿಗಾರು ಕಾಲ್ ಮಾಡಿದ್ರೆ, ನೀವು ಹೆಂಗೆ ಕಾಲ್ ಮಾಡಿ ಬೇರೆ ಕೇಳಿದ್ರು ಆ ಥರ ಕಾಲ್ ಮಾಡಿದರೆ, ಈಗೇನು ನೀವು ಇವತ್ತು ನಾನು ಹದಿನೆಂಟು ಹದಿನೈದಕ್ಕೆ ಏನು ಬಂದಿದ್ದೀನಿ, ಇವತ್ತು ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನ ಡೇಟ್, ಹೌದಾ?
ಹೌದು
ಇವತ್ತಿನ ಡೇಟ್ ನಿಮ್ಮ ತೋಟಕ್ಕೆ ಬಂದಿದ್ದೀನಿ. ಇವತ್ತು ಅಪ್ಲಿಕೇಶನ್ ಈಗ ಮೆಡಿಸಿನ್ ಕೊಡ್ತಾ ಇದ್ದಾವೆ. ಇವತ್ತಿಂದ ಸ್ಟಾರ್ಟ್ ಆಗಿದ್ದು ಮುಂದಿನ ಸ್ಟೆಪ್ ಬೈ ಸ್ಟೆಪ್ ವೈಸು ನೀವು ಹೇಗೆ ಬೇರೆಯವರಿಗೆ ಬೇರೆ ರೈತರು ನೋಡಿ ಇನ್ಸ್ಪೈರ್ ನೀವು ಹೇಗಾಗಿರೋ ನಿಮ್ಮ ವಿಡಿಯೋಗಳನ್ನು ನೋಡಿಬಿಟ್ಟು ಸಾಕಷ್ಟು ಜನರಿಗೆ ಇನ್ಸ್ಪೈರ್ ಆಗಲಿ ಅನ್ನೋ ಉದ್ದೇಶಕ್ಕೆ. ಮತ್ತು ಇವತ್ತು ಯುವಕರು ಭಾಳ ಜನ ಕೃಷಿಯಿಂದ ಹಿಮ್ಮುಖರಾಗಿ ಹಿಂದ್ಗಡೆ ಹೋಗ್ತಾರೆ, ಬಿಟ್ಟು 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 ಲಾಸ್ ಆಗ್ತಾಯಿದೆ ಹಾಗಾಗ್ತದೆ ಅಂತ ಹೇಳ್ಬಿಟ್ಟು ಕೃಷಿಯಿಂದ ವಿಮುಖರಾಗ್ತಾರೆ. ಇಂಥ ಸಂದರ್ಭದಲ್ಲಿ ರೈತಾಪಿ ಕುಟುಂಬಕ್ಕೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತಾರೆ?
ಸರ್, ಮಾಡಬೇಕು, ಇಂಟ್ರೆಸ್ಟ್ ಕೊಟ್ಟು ಮಾಡಬೇಕು. ಯಾವುದ್ರಲ್ಲೇನು ಲಾಸ್ ಅನ್ನೋದೇನಿಲ್ಲ.
ಓಕೆ,
ಬಟ್ ನಮ್ಮ ಇಂಟ್ರೆಸ್ಟ್ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಪ್ಲಸ್ ಒಳ್ಳೆ ರೀತಿಯಲ್ಲಿ ನಾವು ಗೈಡೆನ್ಸ್ ತೊಗೋಬೇಕು.
ಫಸ್ಟು ಅದ್ರ ಬಗ್ಗೆ ಕ್ಲೀನಾಗಿ ತಿಳ್ಕೊಂಡು ಮಾಡಿದರೆ ಅನುಕೂಲ.
ಎಸ್ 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 ಹಾಂ, ಕೃಷಿಯಲ್ಲೇ ತಾ
ತಿಳ್ಕೊಂಡಲೇ ಏನೇನೋ ಮಾಡೋಕೆ ಹೋಗ್ತೀವಿ ಅಂತಂದ್ರೆ ನಾನು ಕೂಡ ಲಾಸ್ ಆಗಿದ್ದೀನಿ, ಲಾಭ ಆಗಿದ್ದೀನಿ, ಹಂಗೇನಿಲ್ಲ.
ಹ್ಞೂ ಓಕೆ ಹಾಂ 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 ಸರ್, ನಮ್ಮ ಈಗ ನಮ್ಮ ಬಗ್ಗೆ ನೀವು ಎಲ್ಲ ವಿಷಯ ತಿಳ್ಕೊಂಡಿದ್ರೆ ಹೇಗೆ?
ಬಟ್ ತಿಳ್ಕೋಬೇಕು, ತಿಳ್ಕೊಂಡು ವಿಚಾರ ತಿಳ್ಕೊಂಡಲೇ ಈಸಿಯಾಗಿ ಕೈ ಹಾಕ್ಬಾರ್ದು ಸರ್. ಈ ಒಂದು ಒಂದೂವರೆ ವರ್ಷದಿಂದಲೂ ತಿಳ್ಕೊಂತಾನೆ ಬಂದಿದ್ದೀವಿ.
ಹಾಂ ಹಾಂ
ಬಟ್ ಏನು ಅಂದರೆ ಸಡನ್ನಾಗಿ ಕೈ ಹಾಕ್ಬಾರ್ದು, ಕರ್ಸಿ ಆಮೇಲೆ ಆಗಲ್ಲ ಸರ್ ಅಂತ ಅನ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ತಾಳ್ಮೆಯಿಂದ ಇದ್ವಿ.
ಹಾಂ ಎಸ್ ಓಕೆ ಓಕೆ ಹಾಂ ಓಕೆ
ಇವತ್ತು ಕರ್ಸ್ಲೇಬೇಕು, ಮಾಡಲೇಬೇಕು ಅನ್ನೋ ಸಿಚುವೇಶನ್ಗಳು ಕ್ರಿಯೇಟ್ ಆದು ಮಾಡೋಣ ಅತ್ಲಾಗೆ ಅಂತೇಳಿ ಕೈ ಹಾಕಿದ್ದೀವಿ ಅಷ್ಟೆ.
ಹಾಂ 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 ಫಸ್ಟ್ ಟೈಮಲ್ಲಿ ನಿಮ್ಮ ತೋಟಕ್ಕೆ ಬಂದಿದ್ದೀನಿ.
ಹಾಂ,
ನೀವು ಮತ್ತು ನಿಮ್ಮ ನಂಬಿದಂಥ ಜನರಿಗೆ ಜೊತೆಗೆ ಈ ಭಾಗದಾಗಿರೋಂಥ ಅನೇಕ ರೈತರಿಗೆ ಇದರಿಂದ ಒಂದು ಸ್ಫೂರ್ತಿ ಅಂತ ತುಂಬಲಿ. ಆ ದೇವರು ನಿಮ್ಗೆ ಇನ್ನೂ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಡ್ಲಿ. ಬ ಈ ಬೆಳೆ ಇನ್ನೂ ಅದ್ಭುತವಾಗಿ ಬಂದು ಈ ಮಾದರಿ ಕೃಷಿಕರ ಇವತ್ತೇ ನಮ್ಮ ಭಾಗದಲ್ಲಿ ಸಾಕಷ್ಟು ಜನ ರೈತರು ಇವತ್ತು ನೂರು ನೂರ ಇಪ್ಪತ್ತು ಕ್ವಿಂಟಲ್ ತನಕ ಅಡಿಕೆ ಬೆಳೆದಂಥ ರೈತರ ವಿಡಿಯೋಗಳು ನೋಡಿದ್ರಿ ನೀವು. ಈ ಥರದಲ್ಲೇ ಈ ಥರದಲ್ಲೇ ಇರುವಂಥ ರೈತರು ಕುಟುಂಬಕ್ಕೆ ನೀವು ಒಬ್ಬರು ಸೇರ್ಪಡೆ ಆಗ್ರಿ ಅಂತ ಹೇಳ್ತಾ, ಈ ಸಹಜ ಕೃಷಿ, ಜೈವಿಕ ಕೃಷಿ, ಭೂಮಿ ತಾಯಿ ಉಳಿಸಿದಂಥ ಅಭಿಯಾನಕ್ಕೆ ನೀವೇನು ಬಂದಿದ್ದೀರಿ ಇವತ್ತು ನಿಮ್ಗೆ welcome ಮಾಡ್ತಾ, ಅನೇಕ ಜನರ ಆಶೀರ್ವಾದ ಮತ್ತು ಈ ಭೂಮಿ ತಾಯಿ ಉಳಿಸಂಥ ಒಂದು ಅಭಿಯಾನದ ಮೂಲಕ ನೀವೇನು ಬಂದಿದ್ದೀರಿ, ಇದಕ್ಕೆಲ್ಲರಿಂದ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಸಿಕ್ಕಾಪಟ್ಟೆ ನೋಡಿದ್ದೀನಿ ಸರ್ ಅವರೆಲ್ಲ.
ನಮಸ್ಕಾರ.
Thank you sir.